Mandya J D S ಅಭ್ಯರ್ಥಿ nikhil kumaraswamy ಕಳೆದ ರಾತ್ರಿ ಮಾಜಿ ಸಿಎಂ siddaramaiahರನ್ನ ಭೇಟಿ ಮಾಡಿ ಕೆಲಕಾಲ ಮಾತುಕತೆ ನಡೆಸಿದ್ರು. ಬೆಂಗಳೂರಿನ siddaramaiah ನಿವಾಸ ಕಾವೇರಿಯಲ್ಲಿ ಭೇಟಿ ಮಾಡಿದ nikhil Mandya ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚಿಸಿದ್ರು. ಅಲ್ಲದೆ ಮಂಡ್ಯದಲ್ಲಿ ಸಹಕಾರ ನೀಡುವಂತೆ ಕೇಳಿಕೊಂಡು ತಮ್ಮ ಪರ ಪ್ರಚಾರಕ್ಕೆ ಬರುವಂತೆಯೂ ಆಹ್ವಾನಿಸಿ siddaramaiahರ ಆಶೀರ್ವಾದ ಪಡೆದರು. ಇನ್ನು ಮಂಡ್ಯದಲ್ಲಿ nikhil kumaraswamy ಪರ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಕೂಡ ಪ್ರಚಾರಕ್ಕೆ ಬರಲಿದ್ದಾರೆ ಅಂತ ತಿಳಿದು ಬಂದಿದೆ.
ಪಕ್ಷದ ಧರ್ಮವನ್ನು ಪಾಲಿಸಲಿಕ್ಕೋಸ್ಕರ ನಮ್ಮ ಹಿರಿಯ ನಾಯಕರಾದಂಥ ಸಿದ್ದರಾಮಣ್ಣನ ಭೇಟಿಯಾಗಿ ಒಂದು ಆಶೀರ್ವಾದ ಪಡೆದಿದ್ದೇನೆ. ಇದೇ ರೀತಿ ಇವತ್ತು ಹಲವಾರು ನಾಯಕರುಗಳೇನಿದ್ದಾರೆ, ಕಾಂಗ್ರೆಸ್ ನಾಯಕರುಗಳು, ಎಲ್ಲರ ಮನೆಗಳಿಗೂ ಕೂಡ ತೆರಳಿ ಅಥವಾ ಫೋನಲ್ಲಾದರೂ ಮಾತಾಡ್ತೀನಿ. ಯಾಕಂದರೆ ಕಂಪ್ಲೀಟ್ ಬ್ಯುಸಿ ಇದೆ ಶೆಡ್ಯೂಲು, ಕಂಪ್ಲೀಟ್ ಪ್ಯಾಕ್ ಆಗಿದೆ, ಚಾರ್ಟ್ ಔಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹದಿನೈದನೇ ತಾರೀಕುವರೆಗೂ ಟೈಮ್ ಇಲ್ಲ. ನಾಳೆ ಯುಗಾದಿ, ಅದಕ್ಕೋಸ್ಕರ ಬಂದಿದ್ದೀನಿ ಬೆಂಗಳೂರಿಗೆ. ಕಳೆದ ಇಪ್ಪತ್ತೈದು ದಿನದಿಂದನೂ ಅಲ್ಲೇ ವಾಸ್ತವ ಹೂಡಿದ್ದೇನೆ. ಹಾಗಾಗಿ ಏನು ಸಮಸ್ಯೆಗಳಿಲ್ಲ, ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಗೊಂಡೋಗುವಂಥ ಜವಾಬ್ದಾರಿ ನನ್ನ ಮೇಲಿದೆ, ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲ, ಕೆಲವು ಕೆಲವೊಂದಷ್ಟು ವಿಚಾರಗಳು ಚರ್ಚೆ ಮಾಡಿದ್ವು. ಹನ್ನೆರಡನೇ ತಾರೀಕು ಬರ್ತಾ ಇದ್ದಾರೆ ಸಿದ್ದರಾಮಣ್ಣ, ದೇವೇಗೌಡರು ಸಾಹೇಬರು, ಕುಮಾರಣ್ಣವರೆಲ್ಲ ಒಂದೇ ವೇದಿಕೆ ಮೇಲೆ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. ಟಿ ವಿ ಫೈವ್ ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು ಟಿವಿ ಫೈವ್ ಕಳಕಳಿ.